ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಭರ್ಜರಿ ಮೇಲೆ ಭರ್ಜರಿ ಗುಡ್ ನ್ಯೂಸು ಇದೀಗ ಬಂದಿರುವಂಥದ್ದು. ಕೊನೆಗೂ ಕೂಡ ಹನ್ನೊಂದನೆಯ ಕಂತಿನ ಹಣ ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅನ್ನುವಂತಹ ಒಂದು ಜಿಲ್ಲೆಗಳ ಪಟ್ಟಿ ಕೂಡ ಬಂದಿರುವಂಥದ್ದು. ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೆಯ ಕಂತಿನ ಹಣ ನಿಮಗೆ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಬಂದಿರುವಂಥದ್ದು. ಹಾಗೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ ಏನಾದರೂ ಇತ್ತು ಅಂತಂದರೆ ಅದು ಇದೇ ಡೇಟಿನಂದು, ಅಂತಂದರೆ ಒಂದು ಡೇಟ್ ಹೇಳ್ತಾನೆ, ಆ ಡೇಟಿನಂದು ಇದು ಕ್ರೆಡಿಟ್ ಆಗುತ್ತೆ. ಎಲ್ಲ ಹಣವೂ ಕೂಡ ಕ್ರೆಡಿಟ್ ಆಗ್ತಾ ಇರುವಂಥದ್ದು. ಸೊ ಇದ್ರ ಜೊತೆಗೆ ಇನ್ನೂ ಒಂದು ಅಪ್ಡೇಟು, ಏನು ಅಪ್ಡೇಟ್ ಅಂತಂದ್ರೆ ಇಲ್ಲಿ ನಿಮಗೆ ಆರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗ್ತಾ ಇರುವಂಥದ್ದು ಹನ್ನೊಂದನೆಯ ಕಂತಿನ ಹಣ. ಸೊ ಇವು ನಾಲ್ಕು ಅಪ್ಡೇಟನ್ನು ನಾನು ನಿಮಗೆ ಇದು ಒಂದೇ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ಫಲಾನುಭವಿಗಳು ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಬಹುದಾಗಿರುತ್ತೆ. ಯಾಕಂತಂದ್ರೆ ಈ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ರಲ್ಲ, ಸೊ ಅಂಥವರಿಗೆ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ. ಸೊ ಫೈನಲಿ ಒಂದು ನಿಮಗೆಲ್ಲರಿಗೂ ಕೂಡ ಒಂದು ಶುಭ ಸುದ್ದಿ ಸಿಕ್ಕಿದೆ. ಅದು ಏನು ಅಂತ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸಲಿದ್ದೇನೆ. ಸೊ ಇದಾಗಲೇ ನಿಮಗೆ ಒಂದರಿಂದ ಹತ್ತನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಆಗಿದೆ. ಇವಾಗ ಹನ್ನೊಂದನೆಯ ಕಂತಿನ ಹಣಕ್ಕೆ ವೇಟ್ ಮಾಡ್ತಾನೆ ಇದ್ದೀರಾ. ಸೊ ಹನ್ನೊಂದನೆಯ ಕಂತಿನ ಹಣನೂ ಕೂಡ ಕೆಲವೊಬ್ಬರಿಗೆ ಕ್ರೆಡಿಟ್ ಆಗಿದೆ, ಆದರೆ ಅಂಥವರು ಹನ್ನೆರಡನೆಯ ಕಂತಿನ ಹಣಕ್ಕೆ ವೇಟ್ ಮಾಡ್ತಾನೆ ಇದ್ದೀರಾ. ಹಾಗಾದರೆ ಈ ಹನ್ನೆರಡನೆಯ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ. ಸೊ ಈ ಹನ್ನೆರಡನೆಯ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ತಿಳಿಸಿಕೊಡ್ತಾನೆ. ಸೊ ಅದಕ್ಕಿಂತ ಮೊದಲು ಈ ಹನ್ನೊಂದನೆಯ ಕಂತಿನ ಹಣದ ಬಗ್ಗೆ ಮಾತಾಡ್ತಾನೆ. ಅದ್ರ ಜೊತೆಗೆ ಈ ಆರು ಸಾವಿರ ರೂಪಾಯಿ ಹಣ ನಿಮಗೆ ಬರ್ತಾ ಇರುವಂಥದ್ದು. ಸೊ ಇಲ್ಲಿ ಎರಡು ಸಾವಿರ ರೂಪಾಯಿ ಅಲ್ಲ, ಆರು ಸಾವಿರ ರೂಪಾಯಿ ಹಣ ಬರ್ತಾ ಇರುವಂಥದ್ದು. ಸೊ ನೀವೆಲ್ಲರೂ ಕೂಡ ಅನ್ಕೋಬಹುದು, ಏನಪ್ಪ ಇವನು ಆರು ಸಾವಿರ ರೂಪಾಯಿ ಅಂತ ಹೇಳ್ತಾ ಇದ್ದಾನೆ, ಇವರು ಕೊಡೋ ಎರಡು ಸಾವಿರ ರೂಪಾಯಿ ಹಣವನ್ನೇ ಸರಿಯಾಗಿ ಕೊಡ್ತಾ ಇಲ್ಲ, ಇನ್ನು ಆರು ಸಾವಿರ ರೂಪಾಯಿ ಹಣನ ಕೊಡ್ತಾರ ಅಂತ ನೀವು ಅನ್ಕೋಬಹುದು. ಬಟ್ ಇದು ರಿಯಲ್, ಆರು ಸಾವಿರ ರೂಪಾಯಿ ಹಣ ನೀವು ತುಂಬ ಸುಲಭವಾಗಿ ಪಡಿಬಹುದಾಗಿರುತ್ತೆ. ಸೊ ಅದು ಯಾವ ರೀತಿ ಅಂತ ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ ವೀಕ್ಷಕರೇ. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ. ಸೊ ನೀವು ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ನಿಮಗೆ ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವೀಡಿಯೋಸ್ಗಳನ್ನ ನಾವು ಹಾಕೋದಿಲ್ಲ. ಸೊ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ತುಂಬ ಹೆಲ್ಪ್ ಆಗ್ತವೆ. ಸೊ ಇದರಿಂದ ನಿಮಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ. ಇದರಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ ಯಾವುದೇ ರೀತಿ ಅಡ್ಡಿ ಆತಂಕಗಳು ಇಲ್ಲದೆ ನೀವು ಈ ಹಣವನ್ನು ಕೂಡ ಪಡಿತೀರಾ. ಹಾಗಾಗಿ ಇವಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುತ್ತೆ. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ. ಹಾಗಾದರೆ ಈ ವಿಷಯವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನಂದು ಇನ್ನೂ ಒಂದು ಕೂಡ ಚಿಕ್ಕ ರಿಕ್ವೆಸ್ಟ್ ಇದೆ. ಏನಪ್ಪ ಏನೋ ರಿಕ್ವೆಸ್ಟ್ ಅಂತ ಹೇಳ್ತಾ ಇದ್ದೇನೆ ಅಂತ ಅನ್ಕೋಬೇಡಿ ವೀಕ್ಷಕರೇ. ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಕೇಳ್ತಾ ಇದ್ದೇನೆ. ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ಲೈಕ್ ಮಾಡಿ, ಪ್ರತಿಯೊಬ್ಬ ಮಹಿಳೆಯರು ಕೂಡ ಲೈಕ್ ಮಾಡಿ, ಪ್ರತಿಯೊಬ್ಬ ಪುರುಷರು ಕೂಡ ಲೈಕ್ ಮಾಡಿ. ಯಾಕಂತಂದರೆ ವೀಕ್ಷಕರೇ, ಇಲ್ಲಿ ನಿಮ್ಮ ಒಂದು ಲೈಕ್ ನನಗೆ ತುಂಬ ಅಂತಂದರೆ ತುಂಬಾ ಮೋಟಿವೇಶನಲ್ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಬಹುದಾಗಿರುತ್ತೆ. ಓಕೆ, ನೀವೆಲ್ಲರೂ ಕೂಡ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡ್ಬಿಟ್ಟು ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಬಿಡುಗಡೆ. ಸೊ ಇದು ಬಿಡುಗಡೆ ಅಂತೂ ಆಗಿದೆ. ಇದು ಬಿಡುಗಡೆ ಆಗಿದೆನಾ ಇಲ್ವಾ ಅಂತ ಸಾಕಷ್ಟು ಜನರ ತಲೆಯಲ್ಲಿ ಇವಾಗ ಒಂದು ಡೌಟ್ ಅಂತೂ ಬರ್ತಾ ಇತ್ತು. ಇದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಬಿಡುಗಡೆ ಕೂಡ ಆಗಿದೆ. ಸೊ ಇದು ಕೆಲವೊಂದಿಷ್ಟು ವ್ಯಕ್ತಿಗಳಿಗೆ ಕ್ರೆಡಿಟ್ ಕೂಡ ಆಗಿರುವಂಥದ್ದು. ನೀವು ಇವಾಗಲೇ ನಮ್ಮ ವೀಡಿಯೋಸ್ಗಳನ್ನ ನೋಡಿದರೆ ಅದರ ಪ್ರೂಫನ್ನು ಕೂಡ ನಾನು ನಿಮಗೆ ಹಾಕಿದ್ದೇನೆ. ಸೊ ಇದು ನಿಮ್ಮ ಅಕೌಂಟ್ಗಳಿಗೆ ಕ್ರೆಡಿಟ್ ಆಗಿರುವಂಥದ್ದು. ಸೊ ಅದರ ಪ್ರೂಫನ್ನು ಕೂಡ ನಾನು ಹಾಕಿದ್ದೇನೆ. ಓಕೆ, ಇವಾಗ ಇದು ಹನ್ನೊಂದನೆಯ ಕಂತಿನ ಹಣ ನಿಮಗೆ ಯಾವ ಜಿಲ್ಲೆಯವರಿಗೆ ಬರ್ತಾ ಇದೆ ಅನ್ನುವಂತಹ ಮಾಹಿತಿಯನ್ನು ತಿಳಿಸಿಕೊಡ್ತಾನೆ. ಸೊ ಅದಕ್ಕಿಂತ ಮೊದಲು ಇದು ಆರು ಸಾವಿರ ರೂಪಾಯಿ ಹಣ ನಿಮಗೆ ಬರ್ತಾ ಇರುವಂಥದ್ದು.
ನೀವೆಲ್ಲರೂ ಒಂದು ಕ್ಷಣ ಆತಂಕ ಆಗ್ಬೋದು, ಈ ಆರು ಸಾವಿರ ರೂಪಾಯಿ ಹಣವನ್ನು ಯಾವ ರೀತಿ ಕೊಡ್ತಾರೆ ಗುರು ಇವರು, ಎರಡು ಸಾವಿರ ರೂಪಾಯಿ ಹಣವನ್ನು ಮಾತ್ರನೇ ಕೊಡ್ತಾರೆ, ಏನು ಇವನು ಆರು ಸಾವಿರ ರೂಪಾಯಿ ಅಂತ ಹೇಳ್ತಾ ಇದ್ದಾನಂತ. ಸೊ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿದರೆ ನೀವು ಹೀಗೆ ಅನ್ನೋಲ್ಲ. ಸೊ ಏನಪ್ಪ ಅಂತ ತಿಳಿಸಿಕೊಡ್ತಾನೆ. ಹಾಗಾದರೆ ಇದು ಆರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಆಗ್ತಾ ಇರುವಂಥದ್ದು ಒಂದು ರಿಯಲ್ ಆಗಿರುವಂತಹ ಮಾಹಿತಿ ಆಗಿದೆ. ಸೊ ಆರು ಸಾವಿರ ರೂಪಾಯಿ ಯಾರಿಗೆ ಕ್ರೆಡಿಟ್ ಆಗಿದೆ ಅಂತಂದರೆ, ಸೊ ಯಾರ್ಯಾರಿಗೆ ವೀಕ್ಷಕರೇ ಸರಿಯಾಗಿ ಕೇಳಿಸ್ಕೊಳ್ಳಿ, ಯಾರ್ಯಾರಿಗೆ ಈ ಗೃಹಲಕ್ಷ್ಮಿ ಯೋಜನೆಯ ಅಪ್ ಟು ಇಲ್ಲಿ ಬರೋಬ್ಬರಿ ಮೂರು ಕಂತಿನ ಹಣದಕ್ಕಿಂತ ಮೇಲ್ಪಟ್ಟು ಯಾರ್ಯಾರಿಗೆ ಬಾಕಿ ಹಣ, ಪೆಂಡಿಂಗ್ ಹಣ ಇನ್ನೂ ಕೂಡ ಬಾಕಿ ಇದೆ ಅಂಥವರಿಗೆ ಅಂತಂದರೆ ಇವಾಗ ಎರಡು ಕಂತಿನ ಹಣದ ಮೇಲ್ಪಟ್ಟಿದ್ರೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಒಂದು ಕಂತಿನ ಹಣ ನಿಮಗೆ ಪೆಂಡಿಂಗ್ ಇದ್ದರೆ ಎರಡು ಪ್ಲಸ್ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ. ಸೊ ನಿಮಗೆ ಇನ್ ಕೇಸ್ ಇಲ್ಲಿ ಐದಾರು ಕಂತಿನ ಹಣಗಳು ಬಾಕಿ ಇತ್ತು ಅಂತಂದರೆ ಅವಾಗಲೂ ಕೂಡ ನಿಮಗೆ ಆರು ಸಾವಿರ ರೂಪಾಯಿ ಹಣನೇ ನಿಮಗೆ ಬರುತ್ತೆ. ಸೊ ಅವರು ಎಲ್ಲ ಬಾಕಿ ಇರುವಂತಹ ಹಣವನ್ನು ಹಾಕ್ತಾ ಇಲ್ಲ. ಈ ಹನ್ನೊಂದನೆಯ ಕಂತಿನ ಹಣದ ಜೊತೆ ನಿಮಗೆ ಕೇವಲ ಇನ್ನು ಉಳಿದಿರುವಂತಹ ಎರಡು ಕಂತಿನ ಹಣವನ್ನು ಮಾತ್ರನೇ ಹಾಕ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ಟೋಟಲ್ ಆಗಿ ನಿಮ್ಮ ಖಾತೆಗಳಿಗೆ ಇಲ್ಲಿ ಈ ಎರಡು ಸಾವಿರ ರೂಪಾಯಿ ಅಂತಂದರೆ ಹನ್ನೊಂದನೆಯ ಕಂತಿನ ಹಣದ ಎರಡು ಸಾವಿರ ರೂಪಾಯಿ ಪ್ಲಸ್ ಮಿಕ್ಕಿ ಉಳಿದಿರುವಂತಹ ಪೆಂಡಿಂಗ್ ಹಣದ ಎರಡು ಕಂತಿನ ಹಣ, ಅದು ನಾಲ್ಕು ಸಾವಿರ ರೂಪಾಯಿ ಹಣ. ಟೋಟಲ್ ಆಗಿ ಇಲ್ಲಿ ಆರು ಸಾವಿರ ರೂಪಾಯಿ ಹಣವನ್ನು ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಮಾಡ್ತಾ ಇದ್ದಾರೆ. ಸೊ ಇದು ಈ ರೀತಿಯಾಗಿ ನಿಮಗೆ ಆರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ. ಸೊ ಇವಾಗ ನಿಮಗೆ ಡೌಟು ಕ್ಲಿಯರ್ ಆಯಿತು ಅಂತ ಅನ್ಕೊಂತಾನೆ, ಯಾವ ರೀತಿ ನೀವು ಆರು ಸಾವಿರ ರೂಪಾಯಿ ಹಣವನ್ನು ಪಡಿತೀರಾ ಅಂತ. ಓಕೆ, ಇದಾಗಿತ್ತು ಹನ್ನೊಂದನೆಯ ಕಂತಿನ ಹಣದ ಆರು ಸಾವಿರ ರೂಪಾಯಿ ಹಣ ಬರುವಂತಹ ಒಂದು ರೂಲ್ಸು. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಹನ್ನೆರಡನೆಯ ಕಂತಿನ ಹಣ ಜಮೆ ಆಗ್ತಾ ಇರುವಂಥದ್ದು. ಸೊ ಏನು ಗುರು, ಹನ್ನೊಂದನೆಯ ಕಂತಿನ ಹಣ ಇನ್ನೂ ಕೂಡ ಜಮೆ ಆಗಿಲ್ಲ, ಇದಾಗಲೇ ಹನ್ನೆರಡನೆಯ ಕಂತಿನ ಹಣ ಜಮೆ ಆಗುತ್ತೆ ಅಂತ. ಸೊ ನಾನು ತಿಳಿಸ್ಬೇಕಂತ ಈ ವಿಡಿಯೋನ ಮಾಡ್ತಾ ಇದ್ದಾನೆ. ಹನ್ನೆರಡನೆಯ ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ ಅಂತಂದರೆ, ಸೊ ಈ ತಿಂಗಳು ಅಂತೂ ನಿಮಗೆ ಜಮೆ ಆಗೋದಿಲ್ಲ. ಈ ತಿಂಗಳು ಪೂರ್ತಿ ಮುಗಿಬೇಕು, ಮುಗಿದ ನಂತರ ಇದು ಬಿಡುಗಡೆ ಆಗಬೇಕು. ಬಿಡುಗಡೆ ಆದ ನಂತರನೇ ಈ ಹನ್ನೆರಡನೆಯ ಕಂತಿನ ಹಣ ಜಮೆ ಆಗುತ್ತೆ. ಸೊ ಬಿಡುಗಡೆ ಆಗೋದಂತೂ ಸ್ವಲ್ಪ ಬೇಗ ಆಗುವಂತಹ ಸಾಧ್ಯತೆ ಇದೆ. ಸೊ ಈ ರೀ ನೋಡೋಣ, ಈ ಹನ್ನೊಂದನೆಯ ಕಂತಿನ ಹಣವನ್ನು ಬೇಗ ಹಾಕ್ತಾರಾ ಇಲ್ವಾ, ಎಲ್ಲರಿಗೂ ಕೂಡ ಬೇಗ ಹಾಕೋದನ್ನು ಕಂಪ್ಲೀಟ್ ಮಾಡ್ತಾರಾ ಇಲ್ವಾ ಅಂತ ನೋಡೋಣ. ಸೊ ಹಾಗಾದರೆ ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಈ ಹನ್ನೊಂದನೆಯ ಕಂತಿನ ಹಣ ಬರುತ್ತೆ ಅಂತ ನೋಡ್ತಾ ಹೋಗೋಣ. ವೀಕ್ಷಕರೇ, ನಾನು ಹೇಳುವಂತಹ ಈ ಜಿಲ್ಲೆಗಳಿಗೆ ಈ ನಾಳೆ ನಿಮ್ಮ ಖಾತೆಗಳಿಗೆ ಹನ್ನೊಂದನೆಯ ಕಂತಿನ ಹಣ ಸುಮಾರು ಹತ್ತುವರೆ ಮೇಲ್ಪಟ್ಟು ಕ್ರೆಡಿಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಸೊ ಈ ಜಿಲ್ಲೆಗಳ ಪಟ್ಟಿ ಈಗ ತಾನೇ ಬಂದಿದೆ. ಸೊ ನೀವು ಅನ್ಕೋಬಹುದು ನಮ್ಮ ಜಿಲ್ಲೆ ಇದರಲ್ಲಿ ಇಲ್ವಲ್ಲ ಅಂತ. ಕೆಲವೊಬ್ಬರ ಜಿಲ್ಲೆ ಇದರಲ್ಲಿ ಇರೋದಿಲ್ಲ, ಯಾಕಂತಂದರೆ ಎಲ್ಲ ಜಿಲ್ಲೆಗೂ ಕೂಡ ಇದು ಬರ್ತಾ ಇಲ್ಲ. ಸೊ ನಾನು ಹೇಳುವಂತಹ ಇವಿಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಕ್ರೆಡಿಟ್ ಆಗ್ತಾ ಇರುವಂಥದ್ದು. ಹಾಗಾಗಿ ಅದು ಯಾವ ಜಿಲ್ಲೆ ಅಂತ ಹೇಳ್ತಾನೆ, ಯಾವ ಯಾವ ಜಿಲ್ಲೆಗಳು ಅಂತ ಹೇಳ್ತಾನೆ, ಸರಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಮೊದಲನೆಯದಾಗಿ ಬೆಳಗಾವಿ ಜಿಲ್ಲೆಗೆ ಬರ್ತಾ ಇರುವಂಥದ್ದು, ಮತ್ತು ಬೆಂಗಳೂರು ಜಿಲ್ಲೆಗೆ ಬರ್ತಾ ಇರುವಂಥದ್ದು, ಧಾರವಾಡ ಜಿಲ್ಲೆಗೆ ಬರ್ತಾ ಇರುವಂಥದ್ದು, ವಿಜಯಪುರ ಜಿಲ್ಲೆಗೆ ಬರ್ತಾ ಇರುವಂಥದ್ದು, ಮತ್ತು ಬಾಗಲಕೋಟೆ ಜಿಲ್ಲೆಗೆ ಬರ್ತಾ ಇದೆ, ಕೊಪ್ಪಳ ಜಿಲ್ಲೆಗೆ ಬರ್ತಾ ಇದೆ, ಗದಗ ಜಿಲ್ಲೆಗೆ ಬರ್ತಾ ಇದೆ, ಹಾವೇರಿ ಜಿಲ್ಲೆಗೆ ಬರ್ತಾ ಇದೆ, ಉಡುಪಿ ಜಿಲ್ಲೆಗೆ ಬರ್ತಾ ಇದೆ, ಚಿಕ್ಕಮಗಳೂರು ಜಿಲ್ಲೆಗೆ ಬರ್ತಾ ಇದೆ, ಹಾಗೆ ಇಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರ್ತಾ ಇದೆ, ದಾವಣಗೆರೆ ಜಿಲ್ಲೆಗೆ ಬರ್ತಾ ಇದೆ, ಹಾಸನ ಜಿಲ್ಲೆಗೆ ಬರ್ತಾ ಇದೆ, ಮತ್ತು ತುಮಕೂರು ಜಿಲ್ಲೆಗೆ ಬರ್ತಾ ಇದೆ, ಚಿತ್ರದುರ್ಗ ಜಿಲ್ಲೆಗೆ ಬರ್ತಾ ಇದೆ, ಮತ್ತು ಮಂಡ್ಯ ಜಿಲ್ಲೆಗೆ ಬರ್ತಾ ಇದೆ, ರಾಮನಗರ ಜಿಲ್ಲೆಗೆ ಬರ್ತಾ ಇದೆ, ಕೊಡಗು ಜಿಲ್ಲೆಗೆ ಬರ್ತಾ ಇದೆ, ಉತ್ತರ ಕನ್ನಡ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಬರ್ತಾ ಇದೆ. ಇದ್ರ ಜೊತೆಗೆ ಇನ್ನೂ ಒಂದು ಜಿಲ್ಲೆ ಇದೆ. ಸೊ ಈ ಜಿಲ್ಲೆ ಬಂದುಬಿಟ್ಟು ಕನ್ಫರ್ಮ್ ಆಗಿಲ್ಲ, ಬಟ್ ಈ ಜಿಲ್ಲೆಗೂ ಕೂಡ ನಾಳೆ ಬರುವಂತಹ ಸಾಧ್ಯತೆ ಇದೆ. ಅದು ಬಂದುಬಿಟ್ಟು ಮೈಸೂರು. ಇವಿಷ್ಟು ಜಿಲ್ಲೆಗಳಿಗೆ ನಾಳೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಆಗುತ್ತೆ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಮಹಿಳೆಯರಿಗೆ ಈ ವಿಡಿಯೋನ ತಲುಪಿಸಿ. ಸೊ ಯಾರೇನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಓಕೆ ವೀಕ್ಷಕರೇ, ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ.